ಈಗ ಬಂದಿದ್ದಣ್ಣ ರಾಜು ಅಣ್ಣ.
ಹೌದಮ್ಮ, ಈಗಲೇ ಬಂದೆ. ಇಲ್ಲಿವರೆಗೂ ನಿನ್ನ ಅಗಲಿದ್ದ ಅಣ್ಣನನ್ನು ಕ್ಷಮಿಸಮ್ಮ.
ಅಣ್ಣ, ಎಂತ ಮಾತು ಆಡ್ತೀಯ ಅಣ್ಣ? ಈಗ ನೀನು ನಮ್ಮ ಮನೆಗೆ ಬಂದ್ಯಲ್ಲ, ಅಷ್ಟು ಸಾಕು ಬಿಡಣ್ಣ.
ಎಂತಹ ಒಳ್ಳೆ ಮಾತನಾಡಿದೆ ಜ್ಯೋತಿ, ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಯಿತು. ಇನ್ನು ಸರಾಗವಾಗಿ ನಡೆಯಲಿ ನಿಮ್ಮ ಮನೆಯಲ್ಲಿ ದೇವಿಯ ಪೂಜೆ.
ತಡ್ತಡ್ರಿ ಸಾಹೇಬ್ರ, ಹನುಮಪ್ಪ ಮಾಡಿದಾಗ ಇವಾಗ ತಾಯಿ ಕಟ್ಕೊಂಡ್ ಬಂದೀನಿ, ಸ್ವಲ್ಪ ಆಶೀರ್ವಾದ ಮಾಡಿಬಿಡ್ರಿ.
ನವದಂಪತಿಗಳಾದ ನಿಮಗೆ ಆ ದೇವಿ ಆಯಸ್ಸು ಆರೋಗ್ಯ ಕೊಟ್ಟು ಸುಖವಾಗಿಡಲಿ.
ಏನಲ್ಲಿ ಸಿದ್ಧ, ಕೊನೆಗೂ ಪಡ್ಕೊಂಬಿಟ್ಟಿಯ ಸಿಂಗರಿನ? ಸ್ವಲ್ಪ ಒಡಪೆಟ್ಟಿ ಹೆಸರು ಹೇಳಿ.
ಸೀರೆ ಕುಂತ ಈ ಸಿದ್ದನ್ನ ನೆನ್ಸ್ತಾಳ ನೋಡಿ ಸಿಂಗಾರಿ.
ಸಿಂಗಾರಮ್ಮ, ಆಗ ನೀನ್ ಹೇಳಮ್ಮ ಇವನ್ನ.
ಅಮಾಸಿ ಕತ್ಲಿ ಗೋಧಿ ಬಿತ್ಲಿ, ಅಮಾಸಿ ಕತ್ಲಿ ಗೋಧಿ ಬಿತ್ಲಿ, ನನ್ನ ಗಂಡನ ಹೆಸರು ಕೇಳೋರು ಏನ ಎತ್ರಪ್ಪ?
ಲೇ ಚೈತ್ರಿ, ನೀನೊಂದು ಹೇಳ್ಬಿಡ್ಬಲೆ.
ಅಲ್ಲ, ಸಿದ್ದು ಅಂತ.
ಮಾತಿನಲ್ಲಿ ಬಹಳ ಚತುರರು ನೀವು. ಹಾಗಲಿ ದುಷ್ಟರನ್ನು ಮರ್ದಾನ ಮಾಡಿ ಇಂದು ನಮ್ಮ ಎಲ್ಲರನ್ನು ಉಳಿಸಿದಂತ ಭಗವಂತನನ್ನು ಪ್ರಾರ್ಥಿಸೋಣ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನ ಜನೋದ್ಧಾರ ಬಂಧುರ, ಜಯ ಕರಿಮಲಹರ ವರ ದಿಗಂಬರ, ನೆಲೆಗೊಳ್ಳುವ ತೆರದಿ ಸಂಸಾರವ ಪಾಲಿಸುವರವ ನಿನ್ನ ಭಕ್ತರ, ಬಾಲಚಂದ್ರಧರ ಅನುಸೂಯ ಸುಕುಮಾರ ಮಾರ ಮಹಿಮಾ ಪಾರ. ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಆ ಆ ಆ.